ಪ್ರಿಯ ವೀಕ್ಷಕರೇ, karnatakadasimhanews ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಡಿಸೆಂಬರ್ ಮೂವತ್ತೊಂದರಿಂದ ನಡೆಯುವಂತಹ ರಾಜ್ಯ ಸಾರಿಗೆ ನೌಕರರ ಮುಷ್ಕರಕ್ಕೆ ಇಡೀ ರಾಜ್ಯಾದ್ಯಂತ ಜಂಟಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳು ರಾಜ್ಯದ ಹಲವು ಘಟಕಗಳಲ್ಲಿ ಮುಷ್ಕರಕ್ಕೆ ಯಾವ ರೀತಿ ಸಜ್ಜಾಗಬೇಕೆನ್ನುವ ಸಂದೇಶವನ್ನು ಘಟಕ ಘಟಕಗಳಿಗೆ ಭೇಟಿ ನೀಡಿ ಕಾರ್ಮಿಕರನ್ನು ಮುಷ್ಕರಕ್ಕೆ ಅಣಿಗೊಳಿಸುತ್ತಿದ್ದಾರೆ. ಆದ್ದರಿಂದ ಡಿಸೆಂಬರ್ ಮೂವತ್ತೊಂದಕ್ಕೆ ರಾಜ್ಯದಲ್ಲಿ ಸಂಚಾರ ಸ್ಥಗಿತ ಸ್ಥಗಿತ ಸ್ಥಗಿತ.
ಏನು ಜಂಟಿ ಸಮಿತಿಯಿಂದ ಡಿಸೆಂಬರ್ ಮೂವತ್ತೊಂದಕ್ಕೆ ಕರೆ ಕೊಟ್ಟಿದ್ದಾರೆ. ಆದರೆ ಕೆಲವರು ಬೇಡ ಅಂತಿದ್ದಾರೆ, ಕೆಲವರು ಬೇಕು ಅಂತಿದ್ದಾರೆ. ಇದು ಮುಷ್ಕರ ಆಗುತ್ತಾ ಇಲ್ವಾ?
ಆ, ಕರ್ನಾಟಕ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ನೌಕರರಿಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಆಗಬೇಕು. ನಾವು ಇಪ್ಪತ್ತೈದು ಪರ್ಸೆಂಟು ವೇತನ ಹೆಚ್ಚಳ ಕೇಳಿದ್ದೀವಿ. ಡಿ ಎ ಮೂವತ್ತೊಂದು ಪರ್ಸೆಂಟು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಮರ್ಜ್ ಮಾಡಿದ್ದಾರೆ, ನಮಗೂ ಕೂಡ ಮರ್ಜ್ ಮಾಡಬೇಕು. ಈಗ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕಾಗಿದೆ. ಈ ಎಲ್ಲ ಬೇಡಿಕೆಗಳು ಸಮಂಜಸವಾಗಿದೆ. ಕೂಟದವರು ಆಗದೇ ಇರತಕ್ಕಂಥ ಬೇಡಿಕೆಯನ್ನು ಇಟ್ಟುಕೊಂಡು ಹಿಂದಿನಿಂದಲೂ ಸಾರಿಗೆ ನಿಗಮಗಳ ನೌಕರರಿಗೆ ಅವರು ಅನ್ಯಾಯವನ್ನ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಆಗ್ಲಿಕ್ಕೆ ಕಾರಣ ಆ ಕೂಟದ ತಗೊಂಡಂತ ಆ ಚ- ಚಂದ್ರು ತಗೊಂಡಂತ ತೀರ್ಮಾನ ಕಾರಣ ಆಗಿದೆ. ನಿಮ್ಮ ಗಮನಕ್ಕೆ ಅವತ್ತ ನೂರಕ್ಕೆ ನೂರರಷ್ಟು ಜನ ಮುಷ್ಕರ ಮಾಡಿದ್ರು ಕೂಡ ಆ ಒಂದೇ ಬೇಡಿಕೆಯನ್ನ ಬಿಟ್ಟು ಒಂಬತ್ತು ಬೇಡಿಕೆ ಮಾಡ್ಕೊಂಡ್ ಬಂದ್ರು. ಆ ಒಂಬತ್ತನೇ ಬೇಡಿಕೆ ಸರ್ಕಾರ ಪರಿಶೀಲಿಸಲಾಗುವುದು ಅಂತ ಹೇಳಿತ್ತು. ಅದಕ್ಕೆ ಹದಿನೈದು ದಿವಸ ಮುಷ್ಕರ ಮಾಡಿ ಸಾವಿರಾರು ಜನ ಡಿಸ್ಮಿಸ್ ಆಗೋ ರೀತಿನಲ್ಲಿ ಮಾಡಿದ್ರು. ಅದಾದ ನಂತರ ಆರನೇ ವೇತನ ಆಯೋಗ ಅಂತ ಹೇಳಿದ್ರು, ಯಾವುದೂ ಇಲ್ಲ. ಈಗ ರಾಜ್ಯ ಸರ್ಕಾರ ಏನ್ ಹೇಳಿದೆ, ಆಯಾಯ ಸಾರಿಗೆ ನಿಗಮಗಳ ಆಯವ್ಯಯದಲ್ಲಿ ಆ ಇದನ್ನ ಇವ್ರು ಕೇಳಿರ್ತಕ್ಕಂಥದ್ದನ್ನ ಅಳವಡಿಸೋ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಯಾರೂ ಕೂಡ ಸರ್ಕಾರ ಆಗ್ಲಿ ಆಡಳಿತ ವರ್ಗ ಆಗ್ಲಿ ನಿಮಗೆ ಸಮಾನಾಂತರವಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಮಾನ ವೇತನ ಕೊಡ್ತೀವಿ ಅಂತ ಹೇಳಿಲ್ಲ, ಅವ್ರೆಲ್ಲೂ ಬರ್ಕೊಟ್ಟಿಲ್ಲ. ಸೊ ಕಾರ್ಮಿಕರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಅದರಿಂದ ಈಗಾಗಲೇ ಸಾರಿಗೆ ನಿಗಮಗಳ ನೌಕರರು ಜಾಗೃತಿಯಾಗಿದ್ದಾರೆ. ಈಗ ಅದ್ರ ಜೊತೆಗೆ ಅವರು ಮೂವತ್ತೆಂಟು ತಿಂಗಳುಗಳ ಕಾಲ ಏನು ಅರಿಯರ್ಸ್ ಕೊಡಬೇಕಾಗಿದೆ ಆಡಳಿತ ವರ್ಗ, ಅದನ್ನು ಬಿಟ್ಟುಕೊಡ್ತೀನಿ ಅಂತ ಹೇಳಿ ಇವತ್ತ ರಾಜ್ಯ ಸರ್ಕಾರದ ಪರವಾಗಿ ನಿಂತ್ಕೊಳ್ಳುವಂತ ಒಂದು ಸಂದೇಶ ಇದೆ. ಇದು ಸಾರಿಗೆ ನಿಗಮಗಳ ನೌಕರರಲ್ಲಿ ಒಂದ್ ರೀತಿ ಒಂದು ಚಿಂತನೆ ಮಾಡ್ತಾ ಇದ್ದಾರೆ. ಈ ಈತ ಸಾರಿಗೆ ನಿಗಮಗಳ ನೌಕರರಿಗೆ ಮೋಸ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅನ್ನುವಂಥ ಅಭಿಪ್ರಾಯ ಇದೆ. ಆದ್ರಿಂದ ಈ ಸಾರಿಗೆ ನಿಗಮಗಳ ನೌಕರರು ನೂರಕ್ಕೆ ನೂರರಷ್ಟು ಮುಷ್ಕರವನ್ನ ಯಶಸ್ವಿ ಮಾಡ್ತಾರೆ. ನಾವು ಇದರ ಭಾಗವಾಗಿ ಬಿ ಎಂ ಟಿ ಸಿ ವಿಭಾಗಗಳಲ್ಲಿ ಘಟಕಗಳ ಮುಂದೆ ಪ್ರಚಾರ ಮಾಡ್ತಾ ಇದ್ದೀವಿ. ನೌಕರರು ಏನು ಜಂಟಿ ಕ್ರಿಯಾ ಸಮಿತಿ ಬೇಡಿಕೆಯನ್ನು ಕೊಟ್ಟಿದೆ, ಆ ಬೇಡಿಕೆಯ ಪೂರಕವಾಗಿ ಮುಷ್ಕರ ಮಾಡಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆ ಯಾವ ರಾಜ್ಯ ಸರ್ಕಾರ ಹೇಳಿಲ್ಲ. ಇಲ್ಲಿ ಅವರ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ದಾರೆ ಅನ್ನೋದನ್ನ ನಾನು ಓದಿ ಅವರು ಅರ್ಥ ಮಾಡ್ಕೋಬೇಕು. ಅಸಮಾನಾಂತರ ವೇತನ ಅಂತ ಕೇಳೋರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಜಂಟಿ ಕ್ರಿಯಾ ಸಮಿತಿ ಇಟ್ಟಿರ್ತಕ್ಕಂಥ ಬೇಡಿಕೆಗಳ ಪರವಾಗಿ ಅವ್ರು ಮುಷ್ಕರಕ್ಕೆ ಸಜ್ಜಾಗಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತೀನಿ. ಅದರಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಸಾರಿಗೆ ಸ್ವಾಮ್ಯದಲ್ಲಿರುವ ಸಾರಿಗೆ ನಿಗಮಗಳ ಉದ್ಯೋಗಿಗಳ ವೇತನ ಇತ್ಯಾದಿ ಸೌಲಭ್ಯಗಳನ್ನು ಸರ್ಕಾರಿ ಸಮಾನಾಂತರವಾದ ಹುದ್ದೆಗಳ ವೇತನಗಳಿಗೆ ಅನುಗುಣವಾಗಿ ಆಯಾ ನಿಗಮಗಳ ಆಯವ್ಯಯಗಳ ಪತ್ರಗಳಲ್ಲಿ ಅಡಕವಾಗುವಂತೆ ಕಾರ್ಯಕ್ರಮ ರಚನೆ ಅಂತ ಹೇಳಿದ್ದಾರೆ. ಇದು ರಾಜ್ಯ ಸರ್ಕಾರ ಅಥವಾ ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಸಾರಿಗೆ ನಿಗಮಗಳ ನೌಕರರಿಗೆ ನಾವು ರಾಜ್ಯ ಸರ್ಕಾರಿ ನೌಕರರಾದಂತ ಸಮಾನ ವೇತನವನ್ನು ಕೊಡ್ತೀವಿ ಅಂತಕ್ಕಂಥ ಘೋಷಣೆ ಅಲ್ಲವೇ ಅಲ್ಲ, ಕಾರ್ಯಕ್ರಮ ರಚನೆ ಅಂತ ಇದೆ. ಆದ್ರಿಂದ ಕಾರ್ಮಿಕರು ಗೊಂದಲಕ್ಕೊಳಗಾಗಬಾರ್ದು. ನಾವು ಏನ್ ಕೇಳ್ತಾ ಇದ್ದೀವಿ, ಶೇಕಡ ಇಪ್ಪತ್ತೈದು ವೇತನ ಹೆಚ್ಚಳ ಮಾಡಿ ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿ ಬರಬೇಕು, ಶೇಕಡ ಮೂವತ್ತೊಂದು ಡಿ ಎ ಮರ್ಜ್ ಆಗ್ಬೇಕು ಅಂತಕ್ಕಂಥ ಅಂಶವನ್ನ ಕೇಳ್ತಾ ಇದ್ದೀವಿ. ಆದ್ರಿಂದ ದಯಮಾಡಿ ನೌಕರರು ಗೊಂದಲಕ್ಕೊಳಗಾಗ್ದಲೆ ಅಥವಾ ಕೂಟದ ಚಂದ್ರ ಅವನಿಗೆ ಬೇಕಾದಂಗೆ ಬೇಡಿಕೆಗಳನ್ನ ಹೇಳೋದನ್ನ ಕೇಳದಲೆ ಜಂಟಿ ಕ್ರಿಯಾ ಸಮಿತಿ ಕರೆ ಕೊಟ್ಟಿರುವ ಹೋರಾಟಕ್ಕೆ ಅವರು ಬೆಂಬಲ ಕೊಡಬೇಕು. ನೂರಕ್ಕೆ ನೂರರಷ್ಟು ಮುಷ್ಕರವನ್ನ ಯಶಸ್ವಿ ಮಾಡಬೇಕು ಅಂತ ಮನವಿ ಮಾಡ್ತೀವಿ.
ಪ್ರಣಾಳಿಕೆ ಹೆಸರಿನಲ್ಲಿ ಸಾರಿಗೆ ನೌಕರರಲ್ಲಿ ಗೊಂದಲ ಸೃಷ್ಟಿ ಮಾಡುತ್ತಿರುವ ಸಂಘಟನೆಗಳಿಗೆ ಪ್ರಣಾಳಿಕೆಯ ಪ್ರತಿಯನ್ನು ತೋರಿಸಿ ಕಾರ್ಮಿಕರಲ್ಲಿ ಅರಿವು ಮೂಡಿಸುತ್ತಿರುವ ಜಂಟಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳು.
ಏನು ಹೋರಾಟ ಕರೆ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಈಗ ಹಲವಾರು ಡಿಪೋಗಳನ್ನ ವಿಸಿಟ್ ಮಾಡ್ಕೊಂಡು ಬರ್ತಾ ಇದೀವಿ. ಎಂಪ್ಲಾಯ್ಗಳು ಸಹ ಜಾಗೃತರಾಗಿದ್ದಾರೆ. ಏನು ಇವರು
ಮೂವತ್ತೊಂದು ನಾವೇನ್ ಚುನಾವಣೆ ನಿಂತಿಲ್ಲ, ಯಾ ವೇತನ ಹೆಚ್ಚಳ ಆಗ್ಬೇಕು ಅಂತಿದೀವಿ.
ಬೇರೆ ಸಂಘಟನೆಯವರು ಬೆಂಬಲ ಕೊಡಲ್ಲ ಅಂತ ಹೇಳಿದರೆ ಅದ್ರ ವಿರುದ್ಧ ಅದ್ರ ವಿರುದ್ಧವಾಗಿ ಎಂಪ್ಲಾಯ್ಗಳು ಇವತ್ತು ಮಾತಾಡೋಕೆ ನಿಂತಿದ್ದಾರೆ. ಅಣ್ಣ, ಅವರು ಸಹ ಬಂದು ಕೈ ಜೋಡಿಸ್ಬೇಕಿತ್ತು. ಇವತ್ತೇನು ಸಂಸ್ಥೆಯಲ್ಲಿ ಎಂಪ್ಲಾಯ್ಗಳು ಸಂಬಳ ಹೆಚ್ಚಳ ಆಗಬೇಕಾಗಿದೆ, ಅದ್ರ ವಿರುದ್ಧ ಹೋಗ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಎಂಪ್ಲಾಯ್ಗಳೇ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಒಂದ್ ಕಡೆ ಈಗ ಆಲ್ರೆಡಿ ಮೂವತ್ತೆಂಟು ತಿಂಗಳು ಮತ್ತೆ ಈಗ ಒಂದು ಹನ್ನೆರಡು ತಿಂಗಳು ಐವತ್ತು ತಿಂಗಳು ಅರಿಯರ್ಸ್ ಅನ್ನ ಹಿಂಬಾಕಿನ ಸಂಸ್ಥೆ ಉಳಿಸ್ಕೊಂಡಿದೆ. ಇದಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಸಂಘಟನೆ ಯಾವುದು ಅಂತಕ್ಕಂಥದ್ದನ್ನ ಎಂಪ್ಲಾಯ್ಗಳೇ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಒಂದ್ ಕಡೆ ರಾಜ್ಯ ಸರ್ಕಾರದ ಮುಂದೆ ಪ್ರಣಾಳಿಕೆ ತಂದಿರ್ತಕ್ಕಂಥ ವಿಚಾರವನ್ನ ಹಸಿ ಹಸಿ ಸುಳ್ಳನ್ನು ಹೇಳ್ತಕ್ಕಂಥ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಪ್ರತಿಯೊಂದನ್ನು ಎಂಪ್ಲಾಯ್ ಗಮನಿಸ್ತಾ ಇದ್ದಾರೆ. ಆ ಪ್ರಣಾಳಿಕೆಯಲ್ಲಿ ಏನಿದೆ ಅಂತಕ್ಕಂಥ ವಿಚಾರವನ್ನಾಗಿ ಜಂಟಿ ಸಮಿತಿ ಅವರನ್ನ ಮುಕ್ತವಾಗಿ ಮಾತುಕತೆಗೆ ಕರೀತಾ ಇದೆ. ದಯಮಾಡಿ ಬರಬೇಕು, ಎಲ್ಲಾದ್ರೂ ಕರೀರಿ, ಪತ್ರಿಕಾಗೋಷ್ಠಿನೇ ಕರೀರಿ, ದಯಮಾಡಿ ನೀವು ಏನ್ ತಂದಿದ್ದೀರ ಸರ್ಕಾರದ ವಿಚಾರ ಪ್ರಣಾಳಿಕೆಯಲ್ಲಿ, ಆ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ವಿಚಾರವನ್ನ ಸಾರಿಗೆ ನೌಕರರಿಗೆ ಏನು ವಿಷಯ ಇದೆ ಅದನ್ನ ಮನದಟ್ಟು ಮಾಡ್ತಕ್ಕಂಥ ಕೆಲಸವನ್ನ ಜಂಟಿ ಸಮಿತಿ ಮಾಡ್ತಕ್ಕಂಥ ಕೆಲಸವನ್ನ ಮುಂದುವರಿಸ್ತಾ ಇದೆ. ಎರಡನೇ ಭಾಗವಾಗಿ ಮೂವತ್ತನೇ ತಾರೀಕು ಮುಷ್ಕರ ಆಗ್ತಕ್ಕಂಥದ್ದು ಸತಸಿದ್ಧ. ಯಾವುದೇ ವಿರೋಧಿ ಸಂಘಟನೆಗಳು ಏನೇ ತರದ ಹೇಳಿಕೆಗಳು ಕೊಟ್ಟರು ಸಹ ಅದ್ಯಾವುದನ್ನು ಸಹ ಕಾರ್ಮಿಕರುಗಳು ಕಿವಿಗೆ ಹಾಕೊಳ್ಳದಲೆ ಸಂಬಳ ಹೆಚ್ಚಳ ಮಾಡಲೇಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ ಆಲ್ರೆಡಿ ಎಲ್ಲಾ ಕಡೆ ಎಂಪ್ಲಾಯ್ಗಳು ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ತರಿಸಿದೀನಿ ಅಂತಕ್ಕಂಥ ವಿಚಾರನ ಹೇಳ್ತಾ ಇದ್ದಾರೆ. ದಯಮಾಡಿ ಬನ್ನಿ, ಮುಕ್ತವಾದಂತ ರೀತಿಯಲ್ಲಿ ಚರ್ಚೆ ಮಾಡೋಣ. ಪ್ರಣಾಳಿಕೆನೆಲ್ಲರೂ ಸರ್ಕಾರ ಇವಾಗಲೇ ನಿಮ್ಗೆ ಇದನ್ನ ಕೊಟ್ಟೆ ಕೊಡ್ತೀವಿ ಅಂತಕ್ಕಂಥ ನೇರ ಮಾತನ್ನ ಭರವಸೆ ಕೊಟ್ಟಿದ್ರೆ ದಯಮಾಡಿ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ಕಾರ್ಮಿಕರಿಗೆ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನ ಬಿಡಬೇಕು. ಕಾರ್ಯಕ್ರಮವನ್ನ ರಚನೆ ಮಾಡ್ತೀನಿ ಅಂತಕ್ಕಂಥ ವಿಚಾರವನ್ನಷ್ಟೇ ಹೇಳಿರ್ತಕ್ಕಂಥ ಸರ್ಕಾರ ಎಲ್ಲರೂ ಸಹ ಸರಿ ಸಮಾನದ ವೇತನವನ್ನ ಜಾರಿ ಮಾಡ್ತೀನಿ ಅಂತಕ್ಕಂಥ ವಿಚಾರವನ್ನ ಸರ್ಕಾರ ಇವತ್ತಿನವರೆಗೂ ಸಹ ಬಾಯ್ಬಿಟ್ಟು ಎಲ್ಲೂ ಸಹ ಹೇಳ್ತಾ ಇಲ್ಲ. ಆದ್ರೆ ಕಾರ್ಮಿಕರಿಗೆ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನ ಮಾಡೋದ್ರಲ್ಲಿ ಮತ್ತೊಂದು ಸಂಘಟನೆ ಯಶಸ್ವಿಯಾಗಿ ನಡೀತಾ ಇದೆ ಅಂತಕ್ಕಂಥದ್ದು ನಾನು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಮೂವತ್ತನೇ ತಾರೀಕು ಮುಷ್ಕರ ಯಶಸ್ವಿ ಆಗುತ್ತೆ. ದಯಮಾಡಿ ಎಲ್ಲರೂ ಸಹ ಕೈ ಜೋಡಿಸ್ಬೇಕು. ಜಂಟಿ ಸಮಿತಿಯ ಭಾಗವಾಗಿ ಯಾವುದೇ ತರಹದ ವಿಚಾರದಲ್ಲಿ ನೀವು ಗೊಂದಲಕ್ಕೆ ಈಡಾಗೋದು ಬೇಡ. ಇಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳನ್ನು ಯಾವುದೇ ಎಂಪ್ಲಾಯಿಗಳಿಗೆ ತೊಂದರೆ ಕೊಡಬೇಕು ಅಂತಕ್ಕಂಥ ವಿಚಾರ ಇಲ್ಲ. ಮುಷ್ಕರ ಆದ್ರೂ ಸಹ ಯಾವುದೇ ರೀತಿ ಎಂಪ್ಲಾಯಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಮುಷ್ಕರವನ್ನು ಯಶಸ್ವಿ ಮಾಡಿ ಸರ್ಕಾರದಿಂದ ಏನನ್ನ ಪಡ್ಕೋಬೇಕು ಅದನ್ನ ಪಡ್ಕೊಳ್ಳೋದ್ರಲ್ಲಿ ಜಂಟಿ ಸಮಿತಿ ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು ನಾನು ಈ ವಿಚಾರವಾಗಿ ಹೇಳಕ್ ಇಷ್ಟಪಡ್ತೀನಿ.
ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಡೀ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳ ನೌಕರರು ಅನಿರ್ದಿಷ್ಟ ಕಾಲದ ಮುಷ್ಕರ ಮಾಡಬೇಕು ಅಂತ ಹೇಳಿ ಒಂಬತ್ತು ಹನ್ನೆರಡು ಇಪ್ಪತ್ತ ನಾಲ್ಕರಂದು ಸುವರ್ಣಸೌಧ ಬೆಳಗಾಂ ಚಲೋ ಕಾರ್ಯಕ್ರಮ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಸ್ಟ್ರೈಕ್ ನೋಟಿಸನ್ನು ಕೊಟ್ಟು ಬಂದಿದ್ವಿ. ಆದರೆ ರಾಜ್ಯ ಸರ್ಕಾರ ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಈಗಾಗಲೇ ಮೂವತ್ತೊಂದನೇ ತಾರೀಕು ಡಿಸೆಂಬರು ರಾಜ್ಯಾದ್ಯಂತ ಸಾರಿಗೆ ನೌಕರರೆಲ್ಲ ಮುಷ್ಕರಕ್ಕೆ ಸಜ್ಜು ಮಾಡಿದ್ದೇವೆ. ಹಾಗಾಗಿ ಒಂದು ಒಂದು ಇಪ್ಪತ್ನಾಲ್ಕರಿಂದ ನಮ್ಮ ಏನು ವೇತನ ಪರಿಷ್ಕರಣೆ ಆಗಬೇಕು, ಈಗಾಗಲೇ ಒಂದು ವರ್ಷ ಕಳೆದಿದೆ. ಮುಖ್ಯಮಂತ್ರಿಗೆ ನೋಟಿಸ್ ಕೊಟ್ಟರೂ ಕೂಡ ಇವತ್ತು ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಇವತ್ತು ಅನಿವಾರ್ಯವಾಗಿ ಮೂವತ್ತೊಂದನೇ ತಾರೀಕು ಡಿಸೆಂಬರು ಇಡೀ ರಾಜ್ಯಾದ್ಯಂತ ಸಾರಿಗೆ ನೌಕರರು ಮುಷ್ಕರ ಮಾಡಬೇಕು, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕು ಅಂತ ಹೇಳಿ ನಾವು ಇವತ್ತು ಮುಷ್ಕರ ಮಾಡೋಕೆ ಕೊಟ್ಟಿದ್ದೀವಿ. ಆದ್ದರಿಂದ ದಯಮಾಡಿ ಮಾನ್ಯ ಸಾರಿಗೆ ಸಚಿವರು ಮತ್ತು ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಸಾರಿಗೆ ನೌಕರರ ಬೇಡಿಕೆಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಒಂದು ವಾರ ಕಾಲ ಕಾಲಾವಕಾಶ ಇದೆ. ದಯಮಾಡಿ ದಯಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಮಾನ್ಯ ಸಾರಿಗೆ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ತಕ್ಷಣ ನೀವು ಮಧ್ಯಪ್ರವೇಶ ಮಾಡಬೇಕು. ಸಾರಿಗೆ ನಿಗಮದಲ್ಲಿ ಒಂದು ಲಕ್ಷ ಹತ್ತು ಸಾವಿರ ಜನ ಏನಿದ್ದಾರೆ ಅವರಿಗೆಲ್ಲ ಕರಪತ್ರಗಳನ್ನು ಕೊಟ್ಟು ಪ್ರತಿಯೊಂದು ಡಿಪೋ ಡಿಪೋ ಮತ್ತು ಸಾರ್ವಜನಿಕರು ಕೂಡ ಈ ಕರಪತ್ರವನ್ನು ಕೊಟ್ಟು ನಾವು ಮನವಿ ಮಾಡ್ತಾ ಇದ್ದೀವಿ.
ಸೊ ಒಟ್ಟಾರೆಯಾಗಿ ನಿಮ್ಗೆ ಕಾರ್ಮಿಕರು ನಿಮಗೆ ಮುಷ್ಕರಕ್ಕೆ ಬೆಂಬಲವನ್ನು ಎಲ್ಲ ಕಡೆ ಕೊಡ್ತಾ ಇದಾರಂತ ಆಯ್ತಾ?
ಬಹುತೇಕ ಹೆಚ್ಚಿನ ಬಹುತೇಕ ಕಾರ್ಮಿಕರು ಈ ಮುಷ್ಕರಕ್ಕೆ ಒಂದು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಯಾಕೆ ಸಾರ್ವಜನಿಕರಿಗೆ ತೊಂದರೆ ಮಾಡಬೇಕು ಅಂತ ಉದ್ದೇಶ ನಮಗೆ ಖಂಡಿತ ಇಲ್ಲ. ಒಂದು ಈ ಮುಷ್ಕರ ಏನು ಸಾರ್ವಜನಿಕರಿಗೆ ಮುಷ್ಕರದಿಂದ ತೊಂದರೆ ಆದರೆ ಸಾರ್ವಜನಿಕರಿಗೆ ಆಗೋ ಆಗುವಂಥ ಅನಾನುಕೂಲಕ್ಕೆ ಈ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಇವರೇ ಮೂಲ ಕಾರಣರು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ನನ್ನ ಹೆಸರು ಎಚ್ ಡಿ ರೇವಪ್ಪ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರ federation C I T U ಮತ್ತು ಜಂಟಿ ಸಮಿತಿಯ ಭಾಗವಾಗಿ ಈ ಪ್ರಚ- ಪ್ರಚಾರದ ಕಾರ್ಯಕ್ರಮಗಳನ್ನು ಪ್ರತಿ ಡಿಪೋ ಬಸ್ ನಿಲ್ದಾಣ ಸಾರ್ವಜನಿಕರ ಅಪೀಲನ್ನು ನಾವು ಮಾಡ್ತಾ ಇದ್ದೀವಿ.
Thank you. ಪ್ರಿಯ ವೀಕ್ಷಕರೇ, ಇದೆಲ್ಲ ಅಂಶಗಳನ್ನು ಗಮನಿಸಿದಾಗ ಮೂವತ್ತೊಂದರಂದು ಸಂಚಾರ ಸ್ತಬ್ಧವಾಗುವ ಎಲ್ಲ ಲಕ್ಷಣಗಳು ಕಾಣುತ್ತಿರುವುದರಿಂದ ಸಾರ್ವಜನಿಕರು ಮೂವತ್ತೊಂದರಂದು ಪ್ರಯಾಣ ಮಾಡುವವರಿದ್ದರೆ ಅದನ್ನು ಮುಂದಕ್ಕೆ ಹಾಕಿಕೊಳ್ಳುವುದು ಒಳಿತಂತ ಈ ನಮ್ಮ ವಾಹಿನಿಯ ಕಳಕಳಿ.